ಎಸ್, ತುಂಬ ಜನ ನ್ಯೂಸ್ನ ನೋಡಿ ಕಾಲ್ನ ಮಾಡ್ತಾಯಿದ್ದಾರೆ ಆ್ಯಂಡ್ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇದ್ದಾರೆ. ಸೊ ನನಗೇನು ಕೂಡ ಆಗಿಲ್ಲ, ನಾನು ಕ್ಷೇಮವಾಗಿದ್ದೀನಿ. ಚಿಕ್ಕ ಪುಟ್ಟ ಬಿಟ್ಟರೆ ಬೇರೆ ಇನ್ನೇನು ಆಗಿಲ್ಲ. ಆ್ಯಂಡ್ ಆನೆ ನನ್ನ ಮೇಲೆ ಯಾವುದೇ ಅಟ್ಯಾಕ್ ಕೂಡ ಮಾಡಿಲ್ಲ. ಸೊ ಏನಾಯಿತು ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ತೀನಿ. ಸೊ ನಾನೀಗ ಸುರಕ್ಷಿತವಾಗಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇದಕ್ಕೆಲ್ಲ ಕಾರಣ ಅಂದರೆ ನಾನು ಸುರಕ್ಷಿತವಾಗಿ ಮನೆಗೆ ಹೋಗೋಕ್ಕೆ ಕಾರಣ ಆಗಿರುವಂಥ ಬಣಕಲ್ ಆರಿಫ್ ಅಣ್ಣನಿಗೆ ಮತ್ತು ಅವ್ರ ಟೀಮ್ನವ್ರಿಗೆ ಮತ್ತು ಅಲ್ಲಿ ನಾನು ಏನು ಊರಿಗೆ ಹೋಗ್ತಾಯಿದ್ದೆ, ಸೊ ಆ ಒಂದು ಊರಿನ ಸುದರ್ಶನ್ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳಬೇಕು. ಸೊ ಮರು ಜೀವನ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಏನಾಯಿತು ಅನ್ನೋದನ್ನ ಕಂಪ್ಲೀಟಾಗಿ ನಾನು ಡೀಟೇಲಾಗಿ ತಿಳಿಸ್ತೀನಿ. ಸೊ ಏನು ಕೂಡ ಆಗಿಲ್ಲ, ಕ್ಷೇಮವಾಗಿದ್ದೀನಿ. ಈಗ ನಾನೇ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಒಂದು 2-3 ದಿನ ರೆಸ್ಟ್ ಆದ ನಂತರ ಸೊ ಏನಾಯಿತು, ನಾನು ಯಾಕೆ ಆ ಊರಿಗೆ ಹೋಗ್ತಿದ್ದೆ, ಆ ಊರಿನಲ್ಲಿ ಏನು ಸಮಸ್ಯೆ ಇತ್ತು, ಸೊ ಅವೆಲ್ಲವನ್ನೂ ಕೂಡ ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ಆದಷ್ಟು ಬೇಗ ಸೊ ಆ ಊರಿನಲ್ಲಿರುವಂಥ ಒಂದು ಸಮಸ್ಯೆನ ಸೊ ನಿಮ್ಮ ಮುಂದೆ ಊರಿಗೆ ಆ್ಯಂಡ್ ಆದಷ್ಟು ಬೇಗ ಆ ಊರಿನಲ್ಲಿರುವಂಥ ಒಂದು ಸಮಸ್ಯೆನ ನಿಮಗೆ ತಿಳಿಸೋದಕ್ಕೆ ಮುಂದಾಗ್ತೀನಿ. ಸೊ ಇಷ್ಟು ನಾನು ಬಿಟ್ಟರೆ ನನಗೇನೂ ಆಗಿಲ್ಲ, ನಾನು ಸೇಫ್ ಆಗಿದ್ದೀನಿ.